ನೀವು ಪರಲೋಕದ ಬಾಗಿಲು. ಯಾರಂದ್ರೆ ಪರಲೋಕದ ಬಾಗಿಲಂತ ನಾವು. Praise the Lord. ಅನೇಕರಿಗೆ ಭಯ ಬಂದ್ಬಿಟ್ಟಿತ್ತು, ಏನ ಪರಲೋಕ ಹಂಗಂದ್ರೆ ಈ ವರ್ಷ ಗಾಡಿ ರೈಟಾ? ಹಂಗಲ್ಲ. Hallelujah. Praise the Lord. ಪರಲೋಕದಲ್ಲಿ ಒಂದೂ ಕೊರತೆ ಇಲ್ಲ. ಪರಲೋಕದಲ್ಲಿ ಏನಿಲ್ಲ? ಯಾವ ಕೊರತೆಯೂ ಇಲ್ಲ. ಪರಲೋಕದಲ್ಲಿ ಸಂಪೂರ್ಣ, ಪರಲೋಕದಲ್ಲಿ ಪರಿಪೂರ್ಣವೇ ಎಂಬುದಾಗಿ ಸತ್ಯವೇದವು ನಮಗೆ ಹೇಳುತ್ತದೆ. ಆದ ಕಾರಣ ನೀನು ಪರಲೋಕದ ಬಾಗಿಲು ಎಂಬುದಾಗಿ ಹೇಳುವಾಗ ಕರ್ತನು ಎಂಥ ಆಶೀರ್ವಾದವನ್ನ ನಮಗೆ ಕೊಡುವುದಕ್ಕೆ ಬಯಸುತ್ತಾನಂದ್ರೆ, ನೀವು ನಾನು ಸಂಪೂರ್ಣರಾಗಿ ಪರಿಪೂರ್ಣರಾಗಿ ಇರಬೇಕು ಎಂಬುದಾಗಿ ದೇವರು ಬಯಸುತ್ತಾನೆ. Hallelujah. Praise the Lord. ಆದ್ರೆ ಆಲ್ರೆಡಿ ನಾವು ಸಂಪೂರ್ಣರೇ. ಆಲ್ರೆಡಿ ನಾವು ಯಾರು? ನಾವು ಸಂಪೂರ್ಣರೇ, ನಾವು ಪರಿಪೂರ್ಣರೇ. ಸೊ ಆತ್ಮೀಕರು ಸಹ ಅನೇಕ ಸಮಯದಲ್ಲಿ ಲೋಕದವರನ್ನು, ತನ್ನ ಜೀವಿತವನ್ನು ಅವರು ಸರಿಸಾಟಿಯಾಗಿ ನೋಡಿ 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 ತನ್ನಲ್ಲಿ ಕೊರತೆ ಉಳ್ಳವನು ಎಂಬುದನ್ನ ಅವರೇ ಏನ್ ಮಾಡಿಕೊಳ್ತಾ ಇದ್ದಾರೆ? ಅಕ್ಸೆಪ್ಟ್ ಮಾಡಿಕೊಳ್ಳುತ್ತಾರೆ. ಹಲ್ಲೆಲೂಯ. ಸರಿ, ಆ ರೀತಿಯಾಗಿ ನಿಮ್ಮಲ್ಲಿ ಪರಿಪೂರ್ಣತೆ ಉಂಟು ಎಂಬುದನ್ನ ನೀವು ಇನ್ನೂ ಅರಿಯದೆ ಇದ್ದಂಥ ವ್ಯಕ್ತಿಗಳಾಗಿ ಇದ್ದರೂ ಸಹ ಕರ್ತನು ನಮ್ಮನ್ನ ಸಂಪೂರ್ಣನಾಗಿ ಪರಿಪೂರ್ಣನಾಗಿ ಮಾಡಲಿಕ್ಕೆ ಬಯಸುತ್ತಾನೆ. ಹೇಗೆ ನಾವು ಸಂಪೂರ್ಣನಾಗಿ ಆಗಿದ್ದೀವಿ ಎಂಬುದಾಗಿ ನೀವು ಕೇಳುವಾಗ, ಕರ್ತನಾದ ಯೇಸು ಕ್ರಿಸ್ತನು ಪರಿಪೂರ್ಣನು. ಹಲ್ಲೆಲೂಯ. ಆತನಲ್ಲಿ ಇರುವಂತ ಪರಿಪೂರ್ಣತೆಯ ಮೂಲಕ ಆತನನ್ನು ನಂಬುವಂತ ಪ್ರತಿಯೊಬ್ಬರು ಪರಿಪೂರ್ಣರಾಗಿದ್ದಾರೆ ಎಂಬುದಾಗಿ ವಾಕ್ಯ ಹೇಳುತ್ತದೆ. ಸರಿ, ಯಾರು ಪರಿಪೂರ್ಣರು? ಯಾರಿಗೆ ಈ ಪರಲೋಕದ ಬಾಗಿಲು ಎಂಬುದಾದ ವಾಗ್ದಾನವನ್ನ ಸ್ವಾಧೀನ ಮಾಡಿಕೊಳ್ಳಕ್ಕೆ ಆಗುತ್ತದೆ ಅಂದ್ರೆ, ಅಲ್ಲಿ ವಾಕ್ಯ ಹೇಳುತ್ತದೆ, ಮೊದಲನೇದಾಗಿ ಇದು ದೇವರ ಮನೆಯೇ ಹೊರತು ಬೇರೆ ಅಲ್ಲ. Hallelujah. Praise the Lord. ಆದ್ರೆ ಒಂದು ಗೊತ್ತಾಗ್ತದೆ, ದೇವರ ಮನೆಯಾಗಿ ಇರುವವರು ಪರಲೋಕದ ಬಾಗಿಲಾಗಿ ಇರುವುದಕ್ಕೆ ಸಾಧ್ಯ.